ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ಒಂದು ತರ್ಟಿ ತ್ರೀ ಇಯರ್ಸ್ ಬ್ಯಾಕ್ದು ಸೀರೆ ತೋರಿಸ್ಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ನೋಡಿ, ಅಂಟಿದು ಇಷ್ಟು ತನಕ ಸಿಲ್ಕ್ ಸಾರಿ ಎಲ್ಲ ನಾನು ತೋರಿಸಿದ್ದೆ ಒಂದು ವಿಡಿಯೋದಲ್ಲಿ. ಈಗ ಬಂದ್ಬಿಟ್ಟು ಇಳಕಲ್ ಸೀರೆ ಎಷ್ಟು ಕಲೆಕ್ಷನ್ ಇದೆ ಅಂದರೆ ಆಂಟಿ, ಇದಕ್ಕೆಲ್ಲ ಆಂಟಿ ತೋಪ್ ಸೆರಗಂತಾರೆ. ತೋಪ್ ಸೆರಗಂದರೆ ಈ ಥರ.
ಆಂಟಿ ವಿಡಿಯೋ ಮುಂದೆ ಬಂದಿಲ್ಲ. ರೇಖಾ ಆಂಟಿಗೆ ರೆಡಿಯಾಗಿ ನಾನು ವಿಡಿಯೋ ಮುಂದೆ ಬಾ ಅಂದೆ. ಇಲ್ಲಮ್ಮ, ನಾನು ಫಸ್ಟ್ ಟೈಮು, ಹೀಗಾಗಿ ನಾನು ವಿಡಿಯೋ ಮಾಡ್ತೀನಿ, ನೀನೆಲ್ಲ ಸೀರೆ ಉಟ್ಕೊಂಡು ತೋರಿಸು ಅಂತೇಳಿ ಅಂದರು.
ನೀ ಇವೆಲ್ಲ ಸೀರೆ ಯಾರ್ದು ಅಂದ್ರೆ ಈ ಸೀರೆ ಎಲ್ಲ ಬಂದುಬಿಟ್ಟು ರೇಖಾ ಆಂಟಿಯರ್ದು. ರೇಖಾ ಆಂಟಿ ಸೀರೆ ಸಿಲ್ಕ್ ಸೀರೆ ಅಂದರೆ ನೀವೆಲ್ಲ ನೋಡಿಬಿಟ್ಟು ಲೈಕ್ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ಸ್ ಕೂಡ ಹಾಕಿದ್ದೀರಾ. ಹಾಗೆ ಆಂಟಿ ಇಳಕಲ್ ಸೀರೆ ಕೂಡ ತುಂಬ ವೆರೈಟೀಸ್ ಇತ್ತು. ಹಾಗೆಯೇ ಅದರಲ್ಲಿ ಕಲರು ಕಾಂಬಿನೇಷನ್ನು ಕೂಡ ತುಂಬ ಚೆನ್ನಾಗಿದೆ. ಹೀಗಾಗಿಬಿಟ್ಟು ಅದು ಲಾಂಗ್ ಆಗುತ್ತೆ ಅಂತ ವಿಡಿಯೋ ಇದನ್ನು ಒಂದು ನಾನು ಬೇರೆ ಸಪ್ರೇಟಾಗಿ ಈ ವಿಡಿಯೋ ಮಾಡಿದ್ದೇನೆ. ರೇಖಾ ಆಂಟಿ ಈಗ ನೋಡಿ, ಅವರು ಇದರಲ್ಲಿ you with blouse ಬಂದ್ರೂ ಕೂಡ ಅವರು ಮತ್ತೆ ಮ್ಯಾಚಿಂಗ್ ಆಗಂಗೆ ಇದಕ್ಕೆ ಕುಬಸ, ಕುಬಸ ಅಂದರೆ ಕಣ, ಅದನ್ನು ಕೂಡ ಹೊಲಿಸಿದ್ದಾರೆ. ಹಾಗೆ ಆಂಟಿ ಇದಕ್ಕೆ ಇಳಕಲ್ ಸೀರೆಗೆ ತೋಪ್ ಸೆರಗ ಅಂತಾರೆ, ಸೆರಗದಲ್ಲಿ ತೋಪ್ ಸೆರಗ ಅಂತಾರೆ. ಬಟ್ ನಾನು ಕೇಳಿದ್ದು ಆಂಟಿ ಬಾಯಲ್ಲೇ, ನಾನು ಇಳಕಲ್ ಸೀರೆ ತುಂಬ ಇದೆ, ಬಟ್ ಆಂಟಿ ತೋಪ್ ಸೆರಗಮ್ಮ ಅಂತಂದರು. ಅವ್ರಿಂದ ನಾನು ಕೂಡ ತಿಳ್ಕೊಂಡೆ ತೋಪ್ ಸೆರಗ ಅಂದರೆ ಹೇಗಿರುತ್ತೆ ಅಂತ. ಒಂದು ಸೀರೆ ಓಪನ್ ಮಾಡಿ ತೋರಿಸಿದ್ದಾರೆ ನೋಡಿ. ಆಮೇಲೆ ನಾವೊಂದು ಬಿಜಾಪುರ ಸೈಡನ್ನು ಕೂಡ ಅನ್ಬೋದು ತೋಪ್ ಸೆರಗ ಅಂತ, ಬಟ್ ನನಗೆ ಗೊರ್ಲಿಲ್ಲ ಗೊತ್ತಿರಲಿಲ್ಲ. ನಾನು ಇಳಕಲ್ ಸೀರೆ ಸಿಲ್ಕ್ ಸಿಲ್ಕ್ ಪಲ್ಲು ಇದೆ ಅಂತ ಇಷ್ಟೇ ಅಂತಿದ್ದೆ. ಆಂಟಿ ತೋಪ್ ಸೆರಗನೇ ಅಂತಾರೆ ನೋಡಿ. ಆಂಟಿ ಅದರಲ್ಲಿ ಸೀರೆ ಒಳಗಡೆ ಬ್ಲೌಸ್ ಬಂದಿದ್ದರೂ ಕೂಡ ಮತ್ತು ಕಣ ಕಣ ಬಂದುಬಿಟ್ಟು ಕುಬ್ಸ ರಬಕವಿ ಗುಳೆದ ಗುಡ್ಡದ್ದು ಅವರು ಕಣ ಕೂಡ ಹೊಲಿಸಿದ್ದಾರೆ, ಸ್ಟಿಚ್ ಮಾಡಿದ್ದಾರೆ. ನೀವು ಇಷ್ಟು ಇವುದೆಲ್ಲ ಇದು ತುಂಬ ವರ್ಷದ್ದೇನಿಲ್ಲ ಸೀರೆ, ಇಳಕಲ್ ಸೀರೆ. ಈಗ ಒಂದು ಇಪ್ಪತ್ತು ವರ್ಷದಿಂದ ಅವರು ತಗೋತಾ ಇದ್ದಾರೆ. ಲಾಸ್ಟ್ ಇಯರು ಈ ಇಳಕಲ್ ಸೀರೆ ತೊಗೊಂಡ್ರು ಆಂಟಿ. ಹಾಗೆ ಈ ಬ್ಲ್ಯಾಕ್ ಏನು ಫಸ್ಟು ನಾನು ಸೀರೆ ತೋರಿಸಿದ್ದೆ ಅಲ್ಲ, ಅದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏರಿಸಬೇಕು ಪೂಜೆಗೆ ಅಂತ ಇಟ್ಟಿದ್ದಾರೆ. ಆ ಬ್ಲ್ಯಾಕ್ ಸ್ಯಾರಿ ಬಂದುಬಿಟ್ಟು ಇಳಕಲ್ಲಲ್ಲಿನೇ ತೊಗೊಂಡಿದ್ದು ಆಂಟಿ. ಕಸೂತಿ ವರ್ಕ್ ಕೂಡ ಇದೆ ಅದರಲ್ಲಿ ನೋಡಿ. ಆಂಟಿ ಯಾವ ಥರ ಇಡ್ತಾರೆ ಅಂದರೆ ಸೀರೆ ಈ ಥರ ಕಾಟನ್ನು ಬಟ್ಟೆ ಅಥವಾ ಕಾಟನ್ ಟಾವೆಲ್ಲು ನೀಟಾಗಿ ಈ ಥರ ಫೋಲ್ಡು, ಅವ್ರ ಸಿಲ್ಕ್ ಸೀರೆನ ಈ ಥರ ಫೋಲ್ಡ್ ಮಾಡಿಬಿಟ್ಟು ಇಡ್ತಾರೆ, ಯಾಕಂದರೆ ಹಾಳಾಗಲ್ಲ ಅಂತಂದ್ಬಿಟ್ಟು. ನೋಡಿ, ಮತ್ತೆ ಫೋಲ್ಡ್ ಮಾಡಿಬಿಟ್ಟು ಈ ಥರ ಫೋಲ್ಡಲ್ಲಿ ಇಟ್ಟರೆ ಹಾಳಾಗಲ್ಲ ಅಂತಂದ್ಬಿಟ್ಟು ಈ ಥರ ಇಟ್ಟು ಅವರು ಒಳಗಡೆ ಟೇಜ್ರಿ ಒಳಗಡೆ ಇಡ್ತಾರೆ ಆಂಟಿ. ಎಲ್ಲ ಸೀರೆನೂ ಈ ಥರನೇ ಫೋಲ್ಡ್ ಮಾಡ್ತಾರೆ. ನಾವು ಕಾಟನ್ ಸೀರೆದಿರ್ಬೋದು, ಇಲ್ಲಾಂದರೆ ಟಾವೆಲ್ ಕೂಡಲೇನು ಇಡ್ಬೋದು. ಕಾಟನ್ ಟಾವೆಲ್ ಇರುತ್ತಲ್ಲ ನೋಡಿ. ಆಂಟಿ ಸೀರೆನ ನಾನು ವೇರ್ ಮಾಡಿದ್ದೀನಿ. ರೇಷ್ಮೆ ಸೀರೆ ಉಟ್ಕೊಂಡು ನನಗೆ ತುಂಬ ಹ್ಯಾವಿ ಅಂದರೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇದನ್ನು ಉಟ್ಕೊಂಡ್ಬಿಟ್ಟು ಆಂಟಿ ಫೋಟೋ ತೆಗೆಯೋಣ ಬಾರಮ್ಮ ಅಂತಂದರು. ನೋಡಿ ಎಷ್ಟು ಚೆನ್ನಾಗಾಗಿದೆ ಇಳಕಲ್ ಸೀರೆ.
ಇವರೇ ನೋಡಿ ರೇಖಾ ಆಂಟಿ, ನನಗೆ ಲಾಸ್ಟ್ ಇಯರಿಂದ ಪರಿಚಯ ಆಗಿದ್ದಾರೆ. ತುಂಬ ಪ್ರೀತಿಯಿಂದ ನನ್ನ ಮಗಳ ಥರನೇ ನೋಡ್ಕೋತಾರೆ ಆಂಟಿ. ಅದಕ್ಕೆ ಬಾರಮ್ಮ ಒಂದು ಸಲ ವಿಡಿಯೋ ಮಾಡ್ಕೊಂಡು ಹೋಗು ಅಂತ ಇದ್ದರು. ಹೀಗಾಗಿ ನಾನು ವಿಡಿಯೋ ಮಾಡ್ಕೊಂಡು ಬಂದೆ. Thank you Rekha aunty. ಸರ ನೋಡಿ, ಈ ಸರ ಕೂಡ ರೇಖಾ ಆಂಟಿದ್ದೆ, ಬದುಕು ಸರ ಅಂತೀವಲ್ಲ ಅದ. ಇದು ಬಂದ್ಬಿಟ್ಟು ಟೆನ್ ಗ್ರಾಮ್ಸ್ ಇದೆ ಅಂತೆ. ಆಂಟಿ ಸೀರೆ ಮೇಲೆ ಚೆನ್ನಾಗಾಗುತ್ತೆ ಅಮ್ಮ ಹಾಕು ಅಂತಂದರು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ರೆಡ್ ಬೀಡ್ಸಲ್ಲಿ ಅವರು ಪೋಣಿಸಿದ್ದಾರೆ.
ಇದಕ್ಕೆ ತೋಪು ಅಂತಿದ್ರನ್ರಿ?
ಇಲ್ಲ, ಇದು ಒಳಗಿನ ಪ ಶರ್ಗನ ಅಂತಾರೆ.
ಹಾಂ, ಒಳಗೆ ಸೆರಗು ಉಡುಪದರು ಒಳಗಡೆ ಈಗೆಲ್ಲ
ಉಡೋ ಪದರನ ಅಂತಾರೆ ಇದಕ್ಕೆ. ಹಾಂ, ಈಗ ಪ್ಲೇನ್ ಬರ್ತಾವೆ, ಮೊದ್ಲು ಹಳೇದು ಹಿಂಗೆ ಬರ್ತಿತ್ತು.
ಹಾಂ ಹೌದು.
ಹ್ಞೂ.
ಆಂಟಿ ರೇಖಾ ಆಂಟಿಯರ ಮಗ ಶಿವಂದು ಜಡೆ ತೆಗಿಬೇಕಾದ್ರೆ ಜೋಳ ಜೋಳ ತೆಗಿಬೇಕಾದ್ರೆ ತವ್ರ ಮನೆಯವ್ರು ಉಡ್ಸಿದ ಸೀರೆ ಅಂತೆ ಇದು.
ಹಾಂ, ತವ್ರ ಮನೆಯವರು.
ತೋಪ್ ಶರಗ್ರಿ ಇದನ್ನ.
ನೋಡಿಲ್ಲ, ಬಾರ್ಡ್ರ್ ದೊಡ್ಡದು, ಟೋಪ್ ಶರ್ಟ್.
ಹ್ಞೂ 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 ತೋಪ್ ಸೀರೆ ಸಿಲ್ಕು
ಹಾಂ, ಸಿಲ್ಕ್ ಇದು ಫುಲ್. ಹಾಂ, ಸಿಲ್ಕ್.
ನೋಡಿ ಅಂಟಿದು ಇದೊಂದಿದೆ ತೋಪ್ ಸೆರಗ ಅಂತಾರಂತೆ, ನನಗೆ ಗೊತ್ತಿರಲಿಲ್ಲ ಇದು. ಹೀಗೆ ಅಂಟಿ ಈ ಥರ ಕುಬಸ, ಕುಬಸ ಅಂದರೆ ಕಣದ ಸೀರೆ, ಕಣದ್ದು ಈಗ ಏನೇನೆಲ್ಲ ಇಳಕಲ್ ಸೀರೆ ಅದಲ್ಲ ಅವಕ್ಕೆ ಕುಬ್ಸದ್ದು ಬ್ಲೌಸ್ ಹೊಲಿಸಿದ್ದಾರೆ. ಇದೆಲ್ಲ ನೋಡಿ ಅಂಟಿಯರ ಅಮ್ಮನ ಸೀರೆಗಳಿದು. ಇದು ಒಂದು ಎಷ್ಟು ವರ್ಷದ ಆಂಟಿ?
ಅವೆಲ್ಲ ಒಂದು ಮೂವತ್ತು ಮೂವತ್ತೈದು ವರ್ಷದ್ದು.
ಮೂವತ್ತೈದು ವರ್ಷ ಇಲ್ಲಾಂದರೆ ನಲ್ವತ್ತು ವರ್ಷ ಆಗಿದೆ.
ಹ್ಞೂ, ಹಳೆ ಸೀರೆ.
ತೋಪ್ ಸೆರಗಂತಿದ್ರು ಇದು, ಅಜ್ಜಿ ಸೀರೆ ಇದೆಲ್ಲ.
ಹಳೆ.
ಇದೆಲ್ಲ ತೋಪ್ ಸೆರಗಂತಿದ್ರು ಇಳಕಲ್ ಸೀರೆ. ಇದೊಂದು ನಲ್ವತ್ತು ವರ್ಷದ ಸೀರೆ. ರೇಖಾ ಆಂಟಿ ಅಮ್ಮನ ಸೀರೆಗಳಿದೆಲ್ಲ.
ಈ ಸೀರೆ ನೋಡಿ ಆಂಟಿ ಇಲ್ಕಲ್ದಲ್ಲಿ ತೊಗೊಂಡಿದ್ದು ಕಸೂತಿ ವರ್ಕಿಂದು. ಇದರಲ್ಲಿ ಯಾವುದು ಸೀರೆ ನಿಮಗೆ ಇಷ್ಟ ಆಯಿತು, ನಿಮ್ಮ ಹತ್ರ ಯಾವುದು ಸೀರೆ ಇದೆ ಅಂತ ಅಂದ್ಬಿಟ್ಟು, ಕಲರ್ ಯಾವುದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕ್ತಾ ಇರಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. ಬಾಯ್.